ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಇವತ್ತು ನಾನು ನಿಮ್ಗೆ ನಮ್ಮ small kitchen tour ಮಾಡಿ ತೋರಿಸ್ತೀನಿ. ನಮ್ದು ಕಿಚನ್ ರೂಮ್ ಭಾಳ ಸ್ಮಾಲ್ ಐತಿ. ಆ ಸ್ಮಾಲ್ ಇರೋ ಕಿಚನ್ ರೂಮ್ನಾಗ ನಾ ಎಲ್ಲ ಹೆಂಗೆ ಅಡ್ಜಸ್ಟ್ ಮಾಡಿಟ್ಟೇನೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಹಾಗಾದ್ರೆ ಬರ್ರಿ ನೋಡೋಣ ನಮ್ಮ ಕಿಚನ್. ನೋಡ್ರಿ, ನಮ್ಮ ಕಿಚನ್ ರೂಮು ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿ ಎಂಡ್ ಆಗೈತಿ. ಇಷ್ಟ ಐತಿ ನಮ್ಮ ಕಿಚನ್ ರೂಮು. ಇದು ಭಾಳ ಸಣ್ಣದೈತೆ ಅಂತ ಹೇಳಕ್ಕೆ ಬರೋದಿಲ್ಲ, ಯಾಕಂದ್ರೆ ಇದು ಇಬ್ಬರಿಗೆ ಕರೆಕ್ಟ್ ಐತಿ. ಇಬ್ಬರಿಗಿಂತ ಜಾಸ್ತಿ ಇರೋರಿಗೆ ಇದು ಭಾಳ ಸಣ್ಣದಂತ ಅನಿಸ್ತೈತಿ. ನೋಡ್ರಿ ಫ್ರೆಂಡ್ಸ್, ಇದು ಭಾಳ ಸಣ್ಣದೈತಿ ಕಿಚನ್ ಕಟ್ಟಿ. ಇಲ್ಲಿ ನಾವು ಒಂದು ಸ್ಟೋವ್ ಒಂದಷ್ಟ ಇಡ್ಬೋದು. ಬೆಳಿಗ್ಗೆ ರೊಟ್ಟಿ ಮಾಡುವಾಗಂತೂ ಭಾಳ ತ್ರಾಸ ಆಕೈತಿ. ನಾನು ಮೊದಲು ಹಿಟ್ಟು ಇಲ್ಲಿ ಕಲಸ್ಕೋತೇನೆ, ಆಮೇಲೆ ಇಲ್ಲಿ ಮ್ಯಾಲೆ ಬಂದು ರೊಟ್ಟಿ ಲಟ್ಟಿಸಿ ಹಾಕ್ತೇನೆ. ಆ್ಯಕ್ಚುಲಿ ಇಲ್ಲಿ ನೀವು ಸ್ಪೇಸ್ ನೋಡ್ಬೋದು. ಈ ಸ್ಪೇಸ್ ಯಾಕೆ ಕೊಟ್ಟಾರಂದ್ರೆ ಭಾಂಡೆ ಸಾಮಾನು ಡಬ್ಬ ಹಾಕಕ್ಕಂತೇಳಿ ಕೊಟ್ಟಾರ. ಆದರೆ ನಾನು ಇಲ್ಲಿ ಭಾಂಡೆ ಸಾಮಾನು ಡಬ್ಬ ಹಾಕೋದಿಲ್ಲ. ಇಲ್ಲಿ ಖಾರ, ಉಪ್ಪು, ಸಕ್ಕರೆ, ಚಹಾ ಪುಡಿ, ಆಮೇಲೆ ಎಣ್ಣೆ ಇಂಥವೆಲ್ಲ ಐಟಮ್ ಇಡ್ತೇನೆ. ನೋಡ್ಬೋದು ನೀವು, ಇಲ್ಲೊಂದು ಸ್ವಲ್ಪ ಸ್ಪೇಸ್ ಕೊಟ್ಟಾರ. ನಾನಿಲ್ಲಿ ಅಕ್ಕಿ ಹಿಟ್ಟು, ಚಪಾತಿ ಹಿಟ್ಟು, ಆಮೇಲೆ ಅಕ್ಕಿ, ಬೇಳೆ ಮತ್ತು ರವಾ, ಇನ್ನೇ ಏನೇನು ಬೇಕೋ ಅದನ್ನೆಲ್ಲ ಇಲ್ಲಿ ಕೆಳಗೆ ಇಟ್ಕೊಂಡೇನಿ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಸ್ಮಾಲ್ ರ್ಯಾಕ್ ಇಟ್ಕೊಂಡೇನಿ. ಈ ರ್ಯಾಕ್ ಒಳಗೆ ನಾನು ಲೈಟರ್, ಚಾಕು, ಕತ್ರಿ, ಆಮೇಲೆ ಲಟ್ಟಂಗಿ ಇಂಥದ್ದೆಲ್ಲ ಬೇಕಾಗಿರೋ ಐಟಮ್ಗಳನ್ನ ಇದ್ರಾಗ ಇಟ್ಕೋತೀನಿ. ಇದು ಸ್ಪೇಸ್ ಭಾಳ ಸಣ್ಣದೈತಿ. ಇಲ್ಲಿ ರೊಟ್ಟಿ ಮಾಡೋಕದು ಏನು ಬರೋದೇ ಇಲ್ಲ. ಅದಕ್ಕೆ ನಾ ಏನು ಮಾಡ್ತೇನೆ, ಹಿಟ್ಟು ಕೆಳಗೆ ಕಲ್ಸ್ಕೊತೇನೆ, ಆಮೇಲೆ ರೊಟ್ಟಿ ಇಲ್ಲಿ ಮ್ಯಾಲೆ ಮಾಡ್ತೇನೆ. ಇಲ್ಲಿ ನೋಡ್ಬೋದು, ಇದು ಸಿಂಕ್. ಇಲ್ಲಿ ಸಣ್ಣ ಸಣ್ಣ ಪಾತ್ರೆಗಳ ನಾವು ತಿಕ್ಬೋದು, ಆದ್ರೆ ದೊಡ್ಡ ಏನಾದರೂ ಇತ್ತಂದ್ರೆ ಸ್ವಲ್ಪ ಕಷ್ಟ ಆಕೈತಿ. ನಮ್ದು ಕಿಚನ್ ರೂಮ್ ಇಷ್ಟ ಸಣ್ಣದೈತಿ. ನಾವಿಲ್ಲಿ ಫ್ರಿಜ್ ಇಡೋಕ್ಕಾಗೋದಿಲ್ಲ, ಭಾಂಡೆ ಸಾಮಾನು ಇಡೋಕ್ಕಾಗೋದಿಲ್ಲ. ಅದಕ್ಕೆ ನಾವು ಏನು ಮಾಡೇವಿ ಅಂತಂದ್ರೆ ಭಾಂಡೆ ಸಾಮಾನ ಬೆಡ್ರೂಮ್ನಾಗ ಇಟ್ಟೇವಿ, ಆಮೇಲೆ ಫ್ರಿಜ್ ಐತಲ್ಲ ಹಾಲ್ನಾಗ ಇಟ್ಟೇವಿ. ಆ ಕಿಚನ್ ಮತ್ತು ಹಾಲ್ ಟೂರ್ ನಾನು ನಿಮ್ಗೆ ಇನ್ನೊಂದು ವಿಡಿಯೋದಾಗ ತೋರಿಸ್ತೇನೆ. ಇದು ಇಲ್ಲಿ ನೋಡ್ಬೋದು, ಇಲ್ಲಿ ಸ್ವಲ್ಪ ಸ್ಪೇಸ್ ಐತಿ. ನಾನು ಇಲ್ಲಿ ಏನು ಮಾಡೇನಂತಂದ್ರೆ ದೊಡ್ಡ ದೊಡ್ಡ ಭಾಂಡೆಗಳು, ಆಮೇಲೆ ಯಾವಾಗಾದ್ರೂ ಯೂಸ್ ಆಗೋ, ರೇರಾಗಿ ಯೂಸ್ ಆಗೋ ಭಾಂಡೆಗಳನ್ನ ಇಲ್ಲಿ ಇಟ್ಕೊಂಡೀನಿ. ಮಿಕ್ಸರ್ ಇಲ್ಲೇ ಇಟ್ಕೊಂಡೀನಿ. ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಂದು ಫಿಲ್ಟರ್ ಇಟ್ಕೊಂಡೇವಿ. ಇದು ಹೆಂಗಂತಂದ್ರೆ ಇಬ್ಬರು ಮಂದಿಗೆ ಕರೆಕ್ಟ್ ಐತಿ. ಭಾಳ ದೊಡ್ಡ ಫ್ಯಾಮಿಲಿಗೆ ಇದಕ್ಕಿಂತ ಸ್ವಲ್ಪ ಜಾಸ್ತಿನ ದೊಡ್ಡದಿರೋ ಫಿಲ್ಟರ್ ಬೇಕಾಕೈತಿ. ಆಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಸ್ಟೋರೇಜ್ ಸಾಮಾನು ಅಂತೇಳಿ ಎರಡು ಇದು ಕೊಟ್ಟಾರ. ಇದ್ರಾಗ ನಾನು ಏನು ಮಾಡೇನಿ ಅಂತಂದ್ರೆ ಇದ್ರಾಗ ಬ್ಯಾಳಿ ಸಾಮಾನು, ಬ್ಯಾಳಿಗಳು, ಆಮೇಲೆ ಹಿಟ್ಟು ಅಂತ ಇಂಥವು ಯಾವಾಗಾದ್ರೂ ಯೂಸ್ ಆಗುವಂಥವು ಇದ್ರಾಗ ಇಟ್ಕೊಂಡೇನಿ. ಆಮೇಲೆ ಇದ್ರಾಗ ನಾನು ಏನು ಮಾಡೇನಿ ಅಂತಂದ್ರೆ ಇದು ಫಡ್, ಆಮೇಲೆ ಹಾಟ್ ಬಾಕ್ಸ್ ಅಂತ ಇಂಥವೆಲ್ಲ ಸಾಮಾನ ಇದ್ರಾಗ ಇಟ್ಕೊಂಡೇನಿ. ಇದ್ರ ಮ್ಯಾಲಿನ ಸ್ಟೋರೇಜ್ ಐತಿ, ಅದರಲ್ಲೂ ಕೂಡ ನಾನು ಏನೇನಾದರೂ ಸಾಮಾನು ಇಟ್ಕೊಂಡೇನಿ. ಇನ್ನೊಂದು ಏನಂತಂದ್ರೆ ಫ್ರೆಂಡ್ಸ್, ಇದು ನೀವು ನೋಡಿರ್ಬೋದು, ಇದೇನಪ್ಪ ಇಲ್ಲಿ ಗಿಫ್ಟ್ ರ್ಯಾಪರ್ ಹಚ್ಚಿದಾರ ಅಂತ ಅನ್ಬೋದು. ಇಲ್ಲಿ ಏನಂತಂದ್ರ ವೆಂಟಿಲೇಟರ್ ಏನು ಕೊಟ್ಟಿಲ್ಲ ಈ ಮನ್ಯಾಗ. ಆಮೇಲೆ ನಾವ್ ಏನ್ ಅಡ್ಗೆ ಮಾಡಿದ್ರು ಸಿಡಿದು ಇಲ್ಲಿ ಹತ್ತೋ ಚಾನ್ಸ್ ಐತಿ. ಆಮೇಲೆ ಗೋಡೆ ಎಲ್ಲ ಹಾಳಾಗ್ತೈತಿ. ಆಮೇಲೆ ನಮ್ಗೆ ಓನರ್ ಅವ್ರು ಭಾಳ ಇದ್ ಮಾಡ್ತಾರೆ, ಟಾರ್ಚರ್ ಮಾಡ್ತಾರೆ. ಅದ್ರ ಸಂಬಂಧ ನಾವ್ ಏನ್ ಮಾಡೇವಿ ಅಂತಂದ್ರ ಇದು ಗಿಫ್ಟ್ ರ್ಯಾಪರ್ನ ಹಿಂಗ ಅಂಟಿಸ್ಬಿಟ್ಟೇವಿ. ಏನಾದ್ರೂ ಕಲಿಯೋದು ಹತ್ತಿದ್ರೆ ಹಿಂಗ ಬಟ್ಟೆ ತಗೊಂಡ್ ಒರ್ಸ್ಕೊಂಡು ಹೋಗ್ಬಿಡ್ತೈತಿ.
ಆಮೇಲೆ ಇಲ್ಲಿ ಮ್ಯಾಲೇನು ಸ್ವಲ್ಪ ಸ್ಪೇಸ್ ಕೊಟ್ಟಾರ. ಅಲ್ಲಿ ನಾವ್ ಏನ್ ಇಟ್ಟೇವೆ ಅಂತಂದ್ರ ಕೂಲರ್, ಆಮೇಲೆ ರೇರ್ ಆಗಿ ಯೂಸ್ ಆಗುವಂತ ಐಟಮ್ಸ್ನ ಇಟ್ಟೇವಿ, ಮತ್ತ ರಟ್ಟಿಂದು ಬಾಕ್ಸ್ ಅದು ಇದು ಎಲ್ಲ ಅಲ್ಲೇ ಇಟ್ಟೇವಿ. ಇಲ್ಲಿ ನಾವು ಫಿಲ್ಟರ್ ಇಟ್ಕೊಂಡೇವಿ. ಇಲ್ಲಿ ಕೆಳಗೆ ಟಾಕಿ ಇಟ್ಕೊಂಡೇವಿ. ಅದ್ರಾಗ ನಾವು ಕುಡಿಯೋ ನೀರು ತುಂಬಿಡ್ತೇವಿ. ಕುಡಿಯೋ ನೀರು ನಮ್ಗೆ ಕೆಳಗಡೆಯಿಂದ ತಗೊಂಡ್ಬರ್ಬೇಕಾಕೈತಿ. ಆಮೇಲೆ ಇದು ಫಿಲ್ಟರ್ ಏನಂತಂದ್ರೆ ಇಬ್ಬರು ಮಂದಿಗೆ ಕರೆಕ್ಟ್ ಐತಿ ಈ ಫಿಲ್ಟರ್. ಆದ್ರೆ ಇಬ್ಬರಿಗಿಂತ ಜಾಸ್ತಿ ಇರೋರಿಗೆ ಈ ಫಿಲ್ಟರ್ ಅಷ್ಟೊಂದು ಯೂಸ್ ಆಗೋಂಗಿಲ್ಲ, ಪದೇ ಪದೇ ಹಾಕೋತಿರ್ಬೇಕಾಕೈತಿ ನೀರು. ನೋಡಿದ್ರಿ ಅಲ್ಲ ಫ್ರೆಂಡ್ಸ್, ಇದು ನಮ್ಮ small kitchen tour. ಇದು ಇಲ್ಲಿ ಇಷ್ಟು ಬೆವರು ಬರ್ತೈತೆ ಅಂದ್ರೆ ನಿಂತ್ಕೊಂಡು ವಿಡಿಯೋ ಮಾಡಕ್ ಆಗವಲ್ತ. ಅಂತಂದಾಗ ಅಡ್ಗೆ ಮಾಡೋದಂತೂ ಇನ್ನೂ ಭಾಳ ಕಷ್ಟ ಆಕೈತಿ. ಬೇಸಿಗೆಗಾಲದಾಗಂತೂ ನಿಂತ್ಕೊಳಕ್ ಆಗೋದಿಲ್ಲ, ಅಷ್ಟು ಬೆವರು ಬರ್ತೈತಿ ಇಲ್ಲಿ. ನೋಡಿದ್ರಿ ಅಲ್ಲ ಫ್ರೆಂಡ್ಸ್, ಇದು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ ಐತಿ. ಒಂದು ಸ್ಮಾಲ್ ಆಗಿರೋ ಪ್ರಯತ್ನ ಮಾಡೀನಿ. ನಿಮ್ಗೆ ನಾನು ಮಾಡಿರೋ ಅಡ್ಜಸ್ಟ್ಮೆಂಟ್ ಹೆಂಗೆ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮಾಡಿರಿ. ಮತ್ತು ಏನಾದರೂ ಚೇಂಜ್ ಮಾಡ್ಬೇಕಂದ್ರೂ ಅದನ್ನು ನೀವು ಸಹಿತ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ವಿಡಿಯೋ ನೋಡಿದ ಎಲ್ಲ ಫ್ರೆಂಡ್ಸ್ಗೂ thank you. ಆಮೇಲೆ ನಮ್ಮ ಮನೆಯಾಗ ಇನ್ನೊಬ್ರು VIP ಅದಾರ, ನಾನು ಅದನ್ನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ಧನ್ಯವಾದಗಳು.